ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಬೆಳಗಿನ ಶುಭೋದಯ. ಇವತ್ತು ನಮ್ಮ ಮನೆಯಲ್ಲಿ ಬಿಸಲದ ಬಾಯಿಟ್ಟು ಬಸಳೆ, ಅಂದರೆ ತುಳು ಭಾಷೆ ಇದು, ಪಾತ್ರೆ ಒಳಗಡೆ ಬಸಳೆ ಅಂತ ನಾನು ಹೇಳಿದ್ದಷ್ಟೇ, ಇನ್ನೇನು ಹೇಳಿಲ್ಲ. ಇವಾಗ ನಾನು ಬೆಳಿಗ್ಗೆ ಬೆಳಿಗ್ಗೆನೇ ಇವತ್ತು ಮನೆಯಲ್ಲಿ ಬಸಳೆ ಸೊಪ್ಪು, ಬಸಳೆ ದಂಟು ಮತ್ತು ತೊಗರಿಬೇಳೆ ಹಾಕಿ ಒಂದು ಸೂಪರಾಗಿರುವ ಬ್ಯೂಟಿಫುಲ್ ಆಗಿರುವ ಒಂದು ಸಾರು ಮಾಡಿದೆ. ಬಸಳೆಗೆ ನಾನಾ ಥರದ ಕಾಂಬಿನೇಷನ್ ಮಾಡ್ಬೋದು ನಾವು. ತೊಗರಿಬೇಳೆ ಹಾಕ್ಬೋದು, ಹುರುಳಿಕಾಳು ಹುರುಳಿಕಾಳು ಹಾಕ್ಬೋದು, ಹಲಸಿನ ಬೀಜ ಹಾಕಿ ಮಾಡ್ಬೋದು, ಸೌತೆಕಾಯಿ ಹಾಕಿ ಮಾಡ್ಬೋದು, ಆಮೇಲೆ ಹಸಿ ಚಿಕ್ಕ ಚಿಕ್ಕ ಸಿಗಡಿ ಹಾಕಿ ಮಾಡ್ಬೋದು, ಒಣ ಸಿಗಡಿ ಹಾಕಿ ಮಾಡ್ಬೋದು, ನಂತರದಲ್ಲಿ ಮರುವಾಯಿ ಅಥವಾ ಕೋಳು ಶೆಲ್ ಅಂತ ಹೇಳ್ತೀವಲ್ವ, ಅದನ್ನು ಹಾಕಿ ಮಾಡ್ಬೋದು, ಆಲೂಗಡ್ಡೆ ಹಾಕಿ ಮಾಡ್ಬೋದು. ಸೂಪರಾಗಿರುತ್ತೆ. ನಾನಿವತ್ತು ನಮ್ಮ ಮನೆಯಲ್ಲಿ ತೊಗರಿಬೇಳೆ ಹಾಕಿದೆ, ಹುರುಳಿಕಾಳು ಚೆನ್ನಾಗಿರುತ್ತೆ. ನಾನು ನಿನ್ನೆ ರಾತ್ರಿಯೇ ನಿನ್ನೆ ಸಂಜೆ ಬಸಳೆ ತಗೊಂಡು ಬಂದೆ ಮಂಗಳೂರು ಸ್ಟೋರ್ಸಿಂದ. ಆಮೇಲೆ ಅದನ್ನು ದಂಟು ಬೇರೆ ಎಲೆ ಬೇರೆ ಅಂತ ಸೆಪ್ರೇಟ್ ಮಾಡಿದೆ. ಆಮೇಲೆ ಒಂದೊಂದು ಎಲೆಯನ್ನು ದಂಟನ್ನು ಚೆನ್ನಾಗಿ ತೊಳೆದು ಆಮೇಲೆ ಎರಡು ಮೂರು ಸಲ ನೀರಲ್ಲಿ ಮುಳುಗಿಸಿ ನಾನು ಸೋಸಿಟ್ಟೆ. ಯಾವುದೇ ನಾವು ಹಸಿ ತರಕಾರಿ ಆಗಲಿ ಸೊಪ್ಪಾಗಲಿ ಸೊಪ್ಪನ್ನು ಇನ್ನಷ್ಟು ಚೆನ್ನಾಗಿ ತೊಳಿಬೇಕು. ಅದು ಎಷ್ಟೆಷ್ಟು ಕೈ ಬದಲಾಗಿ ನಮ್ಮ ಕೈಗೆ ಬಂದು ಸೇರೋದಲ್ವ. ಎಲ್ಲೋ ಬೆಳೆಸ್ತಾರೆ, ಎಲ್ಲೋ ಮಾರಾಟ ಆಗುತ್ತೆ, ಇನ್ನು ಯಾವುದ್ಯಾವುದೋ ಕೈಗೆ ಹೋಗಿ ಕೊನೆಗೆ ನಮ್ಮ ಕೈ ಸೇರೋದು. ಹಾಗಾಗಿ ಬಸಳೆಯನ್ನೆಲ್ಲ ಚೆನ್ನಾಗಿ ತೊಳಿಬೇಕು. ನಾನೀಗ ಚೆನ್ನಾಗಿ ತೊಳೆದು ಸೋಸಿ ಇಟ್ಟಿದ್ದೇನೆ. ಈಗ ನಾವು ಮೊದಲು ಬಸಳೆದೆಲ್ಲ ಕೆಲಸ ಆಯ್ತಲ್ವ, ನಾನು ದಂಟೆಲ್ಲ ರಾತ್ರಿ ಕತ್ತರಿಸಿದ್ದಕ್ಕೆ ನನಗೆ ಬೆಳಿಗ್ಗೆ ತುಂಬ ಸುಲಭ ಆಯಿತು. ಈಗ ಒಂದು ನಾಲ್ಕೈದು ವಿಸಿಲು ನಿಮ್ಮ ಕುಕ್ಕರಲ್ಲಿ ಹೇಗೆ ಬೇಕೋ ಹಾಗೆ ಒಂದು ಬಸ್ ಬೇಳೆಯನ್ನು, ತೊಗರಿ ಬೇಳೆಯನ್ನು ಬೇಯಿಸಿ ಮೊದಲು ಬರೀ ನೀರು ಹಾಕಿ ಬೇಯಿಸಿದರೆ ಸಾಕು. ಯಾಕಂದರೆ ಉಪ್ಪು ಹಾಕಿದರೆ ತೊಗರಿ ಬೇಳೆ ಬೇಯೋದಿಲ್ಲ. ನಾವು ಇದಕ್ಕೆ ಟೊಮೆಟೊ ಅದೆಲ್ಲ ಹಾಕಲ್ಲ, ಬರೀ ತೊಗರಿ ಬೇಳೆಯನ್ನು ಬೇಯಿಸಿ ನಾಲ್ಕು ವಿಸಿಲಿಗೆ. ಯಾಕೆಂದರೆ ಬೇಳೆಗೆ ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಯುತ್ತಲ್ವ ಬೇಯಲಿಕ್ಕೆ, ನಮ್ಮ ಸೊಪ್ಪಿಗೆ ಅಷ್ಟು ಹೊತ್ತು ಬೇಡ. ಅಂದರೆ ಇದರಲ್ಲಿ ದಂಟಿರೋದಕ್ಕೆ ನಾನು ಕುಕ್ಕರಲ್ಲಿ ಹಾಕೋದು, ಇಲ್ಲಾಂದರೆ ನಾನು ಮಧ್ಯಾಹ್ನ ಎಲ್ಲ ಮಾಡುವಾಗಿದ್ದರೆ ಹಾಗೇ ಹಾಕ್ತೀನಿ. ಇವಾಗ ನಮ್ಮ ತೊಗರಿಬೇಳೆ ಬೆಂದಾಯಿತು. ಇನ್ನು ನಮ್ಮ ಬಸಳೆ ಮತ್ತು ಬಸಳೆ ದಂಟು ಒಂಚೂರು ನೀರು ಹಾಕಿ, ಅದರಲ್ಲಿ ಆಲ್ರೆಡಿ ನೀರಿದೆ, ಆಮೇಲೆ ಬಸಳೆ ಸೊಪ್ಪು ಕೂಡ ನೀರು ಬಿಡುತ್ತಲ್ವ, ರುಚಿಗೆ ತಕ್ಕ ಉಪ್ಪು ಹಾಕ್ಬಿಟ್ಟು ಇದನ್ನು ಒಂದು ಎರಡು ಅಥವಾ ಮೂರು ವಿಸಿಲು, ಅವರವರ ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಕುಕ್ಕರಲ್ಲಿ ಒಂದು ಮೂರು ವಿಸಿಲು ದಂಟು ಬೇಯಲಿಕ್ಕೆ ಬೇಕು ನನಗೆ. ಹಾಗೆ ಇದನ್ನು ಸ್ವಲ್ಪ ನೀರು ಹಾಕಿ ಮೊದಲು ಇದನ್ನು ಬೇಯಿಸಿಡಬೇಕು. ಆವಾಗ ಬಸಳೆ ಬೇಳೆ ದಂಟು ಎಲ್ಲ ಬೆಂದಿರುತ್ತಲ್ವ, ಮತ್ತು ನಾವು ಅದಕ್ಕೆ ಬೇಕಾದ ಮಸಾಲೆಗೆ ರೆಡಿ ಮಾಡೋಣ. ಕೆಲವು ಕುಕ್ಕರಲ್ಲಿ ಒಂದೇ ಒಂದು ವಿಸಿಲಿಗೆ ಕೂಡ ಬೆಂದು ಹೋಗುತ್ತೆ. ಅದು ಅವರವರ ಕುಕ್ಕರ್ ಇದು ಅವರವ್ರಿಗೆ ಗೊತ್ತಾಗುತ್ತಲ್ವ ಹೇಗೆ ಅಂತ. ಈಗ ನಾನಿಲ್ಲಿ ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಈ ಬಸಳೆ ಈ ತರಕಾರಿ ಇದಕ್ಕೆಲ್ಲ ಖಾರ ಬಹಳ ಕಮ್ಮಿ ಹಾಕ್ತೀನಿ, ಇದರಲ್ಲಿ ಖಾರ ಇಲ್ಲ. ಒಂದು ಹನ್ನೊಂದು ಹನ್ನೆರಡು ಮೆಣಸಿನ್ಕಾಯಿ ತಗೊಂಡೆ. ನೋಡಲಿಕ್ಕೆ ಮಾತ್ರ ದಪ್ಪ ಇದೆ ಅದು, ಅದು ಖಾರ ಇಲ್ಲ.
ಇದು ಸ್ವಲ್ಪ ಎಣ್ಣೆ ಹಾಕಿ ನಾನು ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡಿ ಆಮೇಲೆ ಕೊನೆಯಲ್ಲಿ ಒಂದು ಮುಕ್ಕಾಲು ಸ್ಪೂನು ಧನಿಯಾ ಬೀಜ ಹಾಕ್ಕೊಂಡು ಫ್ರೈ ಮಾಡಬೇಕು. ಆಮೇಲೆ ಇದರ ಈ ತೊಟ್ಟೆಲ್ಲ ತೆಗಿಬೇಕು. ನಾವು ಊರಿಂದ ಮೆಣಸಿನಕಾಯಿ ತಂದಾಗ ಅದರಲ್ಲಿ ತೊಟ್ಟೆಲ್ಲ ಇರುತ್ತಲ್ವ, ಉರಿ ಮೊದಲು ತೆಗಿಬೋದು, ಹುರಿದ ನಂತರನೂ ಕಟ್ ಮಾಡಿ ತೆಗಿಬೋದು. ಆಮೇಲೆ ಇದಕ್ಕೆ ನಾನು ಈಗ ಒಂದು ಇಡೀ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಒಂದು ಇಡೀ ತೆಂಗಿನಕಾಯಿ ಅಂದರೆ ಮೀಡಿಯಮ್ ಗಾತ್ರದ ತೆಂಗಿನಕಾಯಿ, ಅದು ಎಳೆ ತೆಂಗಿನಕಾಯಿ. ಅದಕ್ಕೆ ಅರಿಶಿನ ಪುಡಿ, ಆಮೇಲೆ ಚೂರು ಹುಣಸೆಹಣ್ಣು. ಬಸಳೆಗೆಲ್ಲ ಜಾಸ್ತಿ ಹುಣಸೆಹಣ್ಣು ಹಾಕೋದಿಲ್ಲ, ಹಾಕದೇ ಇರಲೂಬಾರ್ದು, ಏನೊಂದು ಕಮ್ಮಿ ಇರುತ್ತೆ. ಒಂದು ಚಿಟಿಕೆ ಜೀರಿಗೆ, ಒಂದೊಂದು ಸಣ್ಣ ಬೆಳ್ಳುಳ್ಳಿ ಎಸಳು. ಆಮೇಲೆ ನಾವು ಈಗ ಹುರಿದಿಟ್ಟಿರುವ ಮ ಇದಿದೆಯಲ್ಲ ಗುಂಟೂರು ಮೆಣಸಿನಕಾಯಿ ಮತ್ತು ಧನಿಯಾ ಬೀಜ, ಅದನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಬಬೇಕು. ಸಣ್ಣ ತರಿ ಇದ್ದರೆ ಚಿರೋಟಿ ರವೆಯಾಗಿ ತರಿ ಇದ್ದರೂ ಪರವಾಗಿಲ್ಲ, ನೈಸಾಗೋದಕ್ಕಿಂತ ಒಂದು ಸಣ್ಣ ತರಿಯಾಗಿ ರುಬ್ಬಬೇಕು. ಸಣ್ಣ ತರಿ, ತುಂಬ ದೊಡ್ಡ ತರಿ ಆದರೆ ಚೆನ್ನಾಗಿರೋದಿಲ್ಲ. ತೆಂಗಿನ ತುರಿಯೆಲ್ಲ ಸಿಗಬಾರ್ದು ಸಾರಲ್ಲೆಲ್ಲ. ಇದನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕ್ಕೊಂಡು ರುಬ್ಬಬೇಕು ನಾವು. ಅಷ್ಟೊತ್ತಿಗೆ ನಮ್ಮ ಬಸಳೆ ಬೇಳೆ ಎಲ್ಲ ಬೆಂದಿದೆ ಅಲ್ವಾ. ಇದೆಲ್ಲ ಪಟ ಪಟ ಅಂತ ಆಗುವಂತಹ ಒಂದು ಸಾರು. ಆರೋಗ್ಯಕ್ಕೆ ಬಸಳೆ ತುಂಬ ಒಳ್ಳೆಯದು. ಕಬ್ಬಿಣ ಅಂಶ ಹೇರಳವಾಗಿರುವಂತಹ ಒಂದು ಸೊಪ್ಪು. ನನ್ನ ಮಕ್ಕಳಿಗೆಲ್ಲ ಮಾಡಿಕೊಡಿ. ಈಗ ನಮ್ಮ ಬಸಳೆಗೆ ರುಬ್ಬಿದ್ದು ಆಯಿತು ನೋಡಿ, ಯಾವ ಥರ ರುಬ್ಬಿಟ್ಟಿದ್ದೀನಿ ನೋಡಿ ನಾನು, ಈ ಥರ ಬಂದಿದೆ. ಈಗ ಅರಿಶಿನ ಎಲ್ಲ ಹಾಕಿದಲ್ವ, ತುಂಬ ಚೆನ್ನಾಗಿ ಬಂದಿದೆ ಮಸಾಲೆ. ಇವಾಗ ನಾವು ಬೇಯಿಸಿರುವ ಬಸಳೆ ಮತ್ತು ಬೇಳೆನೊಂದು ಪಾತ್ರೆಗೆ ಹಾಕಬೇಕು. ಆಲ್ರೆಡಿ ಉಪ್ಪು ಹಾಕಿದ್ದೇವೆ, ಇನ್ನೂ ಉಪ್ಪು ಹಾಕ್ಲಿಕ್ಕಿದೆ ಸಾರಿಗೆ, ನೋಡಿ ಹಾಕ್ಕೊಳ್ಬೇಕು. ನಾವು ಮೊದಲೇ ಉಪ್ಪು ಹಾಕಿರೋದು ನಾವು ನೆನಪಿಟ್ಟಿರಬೇಕು. ಇದು ತುಂಬ ತೆಳು ಸಾರಲ್ಲ, ತುಂಬ ಅತೀ ಗಟ್ಟಿ ಸಾರು ಕೂಡ ಅಲ್ಲ, ಒಂದು ಮೀಡಿಯಮ್ ಆಗಿ ಗಟ್ಟಿ ತೆಳುವಲ್ಲಿ ಮಾಡಬೇಕು ಇದು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಪಾಕ ಮಾಡಿ ಚೆನ್ನಾಗಿ ಕುದಿಲಿಕ್ಕಿಡಬೇಕು. ನಾವು ಇದಕ್ಕೆಲ್ಲ ಏನು ಹೇಳೋದು, ಒಗ್ಗರಣೆ ಎಲ್ಲ ಹಾಕಲ್ಲ. ಕೆಲವರು ಸಾಸಿವೆ ಪುಡಿ ಮಾಡಿ ಹಾಕ್ತಾರೆ. ಅದು ತುಂಬ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಕೆಲವರಿಗೆ ಬಸಳೆ ತಿಂದರೆ ಶೀತ ಆಗುತ್ತೆ. ಸಾಸಿವೆ ಒಂಥರ ಹೀಟ್ ಸೀಡ್ಸ್ ಅಲ್ವಾ, ಅದನ್ನು ಸ್ವಲ್ಪ ಹುರಿದು ಬಿಟ್ಟು ಹಾಕ್ತಾರೆ. ನಾವೆಲ್ಲ ಅದೆಲ್ಲ ಹಾಕೋದಿಲ್ಲ. ಚಳಿಗಾಲ ಬಂದರೂ ಹಾಕಲ್ಲ, ಮಳೆಗಾಲ ಬಂದರೂ ಹಾಕಲ್ಲ, ಬೇಸಿಗೆ ಕಾಲಕ್ಕೂ ಹಾಕಲ್ಲ. ನಮಗೆ ಬಸಳೆ ತಂಪು ಬಹಳ ಇಷ್ಟ. ಚಿಕನ್ ಮಾಡಿದ ಮರುದಿನ ಬಸಳೆ ಮಾಡಿದರೆ ಬ್ಯಾಲೆನ್ಸ್ ಆಗುತ್ತೆ ನಮಗೆ. ಇವಾಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಕುದಿದರೆ ಕೆಲಸ ಮುಗಿದು ಹೋಯಿತು. ಇನ್ನೇನು ಒಗ್ಗರಣೆ ಗಿಗ್ಗರಣೆ ಏನಿಲ್ಲ. ಅದು ಬೇಳೆ ಹಾಕಿದ್ರಿಂದ ಬೇಗ ಕೆಟ್ಟು ಹೋಗ್ಬೋದು. ಹಾಗಾಗಿ ಸಂಜೆ ಇನ್ನೊಮ್ಮೆ ಒಳ್ಳೆ ಚೆನ್ನಾಗಿ ಕುದಿಸಬೇಕು ಮೊದಲು ಸಾರು. ಆಮೇಲೆ ಒಂದು ಆರು ಅವರ್ ಎಂಟು ಅವರ್ ಆದಮೇಲೆ ಇನ್ನೊಂದು ಸಲ ಕುದಿಸಬೇಕು. ಈಗ ನಾನು ಸ್ವಲ್ಪ ಉಪ್ಪು ಹಾಕಿದೆ, ಒಂಚೂರು ಉಪ್ಪು ಕಮ್ಮಿ ಇತ್ತು. ಎಲ್ಲ ಮಕ್ಕಳಿಗೆಲ್ಲ ಆಗಾಗ ಬಸಳೆ ಕೊಡ್ತಾ ಇರಿ. ಇದೊಂದು ಫೈಬರ್ ಅಂಶ ಇರುವಂತಹ ಒಂದು ಏನು ಹೇಳೋದು ಎಲೆ ಅಂತ ಹೇಳ್ಬೋದು, ಸೊಪ್ಪು ಅಂತ ಹೇಳ್ಬೋದು. ನಮ್ಮ ಬಸಳೆ ಸಾರು ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಈ ಬಡ ಒಂದು ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ ಆಯಿತಾ. ನೋಡಿ ಎಷ್ಟು ಸೂಪರಾಗಿರುವ ಸಾರು. ಚೆನ್ನಾಗಿ ಅದನ್ನು ಸೌಟಾಕಿ ಈ ಥರ ಮಾಡಬೇಕು ನಾವು. ಆಗ ಬೇಳೆ ತೆಂಗಿನ ತುರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಬೆಂದಿಲ್ಲ ಅಂದರೆ ಈಗ ಬಿಸಿಲು ಕಾಲಕ್ಕೆ ಹಾಳಾಗಿ ಹೋಗುತ್ತೆ. Bye bye, see you, take care.